Hi, welcome to my YouTube channel. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ತುಳಜಾಪುರಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಟೈಮು ಬೆಳಗ್ಗೆ ಐದು ಗಂಟೆ. ತೋರಿಸ್ತೀನಿ ರೀ, ಬಸ್ಸಲ್ಲಿದ್ದೀನಿ. ಬೆಳ ಬೆಳಗ್ಗೆನೆ ಹೋಗ್ತಾ ಇದ್ದೀವಿ. ಇವಾಗ ಬಸ್ ಬಿಡುತ್ತೆ. ಎಲ್ಲಿಂದ ಅಂದರೆ ಸೊಲ್ಲಾಪುರಿಂದ ಹತ್ತಿದ್ದೀನಿ. ಯಾಕಂದರೆ ತುಳಜಾಪುರಕ್ಕೆ ಹೋಗ್ಬೇಕಾದ್ರೆ ಸೊಳ ಸೊಲ್ಲಾಪುರ್ಲಿಂತಾನೆ ಹೋಗ್ಬೇಕಲ್ವಾ. ನೋಡಿ, ಬೆಳ ಬೆಳಗ್ಗೆನೆ ಬಂದಿದ್ದೀನಿ, ಐದು ಗಂಟೆ ಆಗಿದೆ. ತುಳಜಾಪುರಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಕ್ಲೈಮೇಟ್ ಬೆಳಗ್ಗೆ ಬೆಳಗ್ಗೆ ಚೆನ್ನಾಗಿದೆ ಅಲ್ವಾ? ಇನ್ನು ಕತ್ಲಿದೆ, ಕತ್ಲು. Tuljapur bus stand, bus stand. Fresh ಆಗಿಲ್ಲ, ಗುಡಿಗೆ ಹೋಗಿ ಫ್ರೆಶ್ ಆಗಿ ಅಲ್ಲಿ ಏನೇನಿದೆ ಎಲ್ಲ ತೋರಿಸ್ತೀನಿ. ಅಲ್ಲಿ ತನಕ ವೇಟ್ ಮಾಡಿ. ಬಸ್ ಸ್ಟ್ಯಾಂಡಿಂದ ಗುಡಿ ತನಕ ನಡ್ಕೋತ ಹೋಗ್ತಾ ಇದ್ದೀನಿ. ಅಲ್ಲಿ ಜನರು ಹೋಗ್ತಾ ಇದ್ದಾರೆ ನೋಡಿ. ಗುಡಿ ಹತ್ರ ಬಂದಿದ್ದೀನಿ. ಆಹಾ, ನೋಡಿ ನೋಡಿ. ನೋಡಿ ಯಪ್ಪ, ಎಷ್ಟು ಜನ ಬೆಳ ಬೆಳಗ್ಗೆನೆ. ಓಹೋ, ವಾ ವಾ. ರೆಡಿ ಆಗಿದ್ದೀನಿ, ಒಳಗಡೆ ಹೋಗ್ತಾ ಇದ್ದೀನಿ ದರ್ಶನ್ಗೆ. ದರ್ಶನ್ಗೆ ಹೋಗ್ತಾ ಇದ್ದೀನಿ. ಯಪ್ಪ, ಎಷ್ಟು ಜನ ಅದಾರ ನೋಡು.
या लवकर मंदिरात जरा फास्ट थोडं. हा, मग गर्दी वाढायला म्हणून तर म्हणलं ना.
ಗಣಪತಿ ನೋಡಿ, ಬಂದಿದ್ದೀನಿ. ಅಂಬಾಬಾಯ್ದೇನೋ ತವ್ರ ಮನೆ ಅಂತಾರೆ, ಅದು ಗುಡಿ ತೋರಿಸ್ತೀನಿ ಬನ್ನಿ. ಅಲ್ಲಿದೆ ನೋಡಿ. ನೀ ಹೋಗ್ತಾ ಇದ್ದೀನಿ. ಏಟ್ ಚಂದದಲ್ಲ ಅಪ್ಪ.
ಫುಲ್ ದೊಡ್ಡದೇ ಇದೆ ಗುಡಿ. ಇದೆಲ್ಲ ಹಾಳು ಬಿದ್ದಂಗೆ ಆಗ್ಯದ. ಎಷ್ಟೋ ವರ್ಷದಿಂದ ಇರ್ಬೋದಲ್ವ. ಹ್ಮ್ ಹ್ಮ್ ಹ್ಮ್.